ಇದು ನಿಮ್ಮ ಚಾನಲ್ ಅಂಗವಿಕಲರ ಅಂತರಾಳ ಯೂಟ್ಯೂಬ್ ಚಾನಲ್. ಇಲ್ಲಿವರೆಗೂ ಯಾರಾದರೂ ಸಬ್ಸ್ಕ್ರೈಬ್ ಆಗದಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ರಾಷ್ಟ್ರೀಯ ಪ್ಯಾರಾ ಒಲಿಂಪಿಕ್ ಕಮಿಟಿ ನೇಪಾಳದ ಕಠ್ಮಂಡುವಿನಲ್ಲಿ ಆಯೋಜಿಸಿದ ಪ್ಯಾರಾ ಥ್ರೋಬಾಲ್ ಸ್ಪರ್ಧೆಯಲ್ಲಿ ಭಾರತ ಮತ್ತು ನೇಪಾಳ ನಡುವೆ ಪಂದ್ಯ ಏರ್ಪಟ್ಟಿತ್ತು. ಭಾರತ ತಂಡದ ಉಪನಾಯಕಿಯಾಗಿ ಭಾರತ ತಂಡವು ಜಯ ಜಯಗಳಿಸುವಲ್ಲಿ ರೇಣುಕಾ ಯಶಸ್ವಿಯಾಗಿದ್ದಾರೆ. ಮೂಲತಃ ಬೆಳಗಾವಿ ಜಿಲ್ಲೆಯ ಸವದತ್ತಿಯವರು ಇವರಾದ ಇವರು ಹದಿಮೂರು ವರ್ಷಗಳ ಹಿಂದೆ ವ್ಯಾಪಾರಿ ಶ್ರೀಮ ಶ್ರೀನಿವಾಸ್ ಅವರನ್ನು ಮದುವೆಯಾಗಿ ಆನೇಕಲ್ಲಿಗೆ ಬಂದಿದ್ದಾರೆ. ಇವರು ಆನೇಕಲ್ಲಲ್ಲಿ ಸಣ್ಣ ಗೂಡಂಗಡಿಯಲ್ಲಿ ವ್ಯಾಪಾರ ಮಾಡುತ್ತಿರುವುದರಿಂದ ಅವರ ಧರ್ಮಪತ್ನಿಯವರ ಪ್ರೋತ್ಸಾಹದಿಂದ
ಎಷ್ಟು ಖುಷಿ ಆಗ್ತಾ ಇದೆ ಅಂದ್ರೆ, ಇಷ್ಟೊಂದು ದೊಡ್ಡ ಸಂಖ್ಯೆಯಲ್ಲಿ ಮಹಿಳೆಯರು ಸೇರ್ಬಿಟ್ಟು ಎಲ್ಲಾ ತರನು ಆಟಗಳನ್ನ ಆಟ ಆಡಿ ಪ್ರೈಸ್ ಗಳನ್ನ ಗೆಲ್ಲೋದಂದ್ರೆ ಸುಮ್ನೆ ಅಲ್ಲ. ಆ, ಎಷ್ಟು ಮೂರ್ ಹಳ್ಳಿ ಅಲ್ಲ ಸರ್? ಮೂರ್ ಹಳ್ಳಿ, ಹತ್ತು ಹಳ್ಳಿ. ಓ ಸಾರಿ. ಅಷ್ಟೊಂದ್ ಜನ ಸೇರ್ಬಿಟ್ಟು ಪ್ರತಿಯೊಂದನ್ನು ಪ್ರಾಕ್ಟೀಸ್ ಮಾಡಿ ನೀವು ಆಟ ಆಡ್ಬಿಟ್ಟು ಇಷ್ಟೊಂದು ಎನರ್ಜಿಯಿಂದ ಮಾಡ್ತಾ ಇದ್ದೀರಾ. ಆ, ಇಲ್ಲಿ ಸೇರಿರ್ತಕ್ಕಂತ ಪುರುಷರು ಕೇಳ್ತಾ ಇದ್ದೀನಿ, ಮಾರ್ಚ್ ಎಂಟನೇ ತಾರೀಕು ಯಾರಾದ್ರೂ ಅವರ ತಾಯಿ, ತಂಗಿ, ಅಕ್ಕ ಯಾರಿಗಾದ್ರೂ ಮಹಿಳೆಯರ ದಿನಾಚರಣೆಯ ಶುಭಾಶಯಗಳಂತ ಯಾರಾದ್ರೂ ಹೇಳಿದ್ದೀರಾ? ಹೇಳಿದ್ದೀರಾ? ಹೇಳಿದಾರಲ್ವಾ? ಹೇಳ್ದವ್ರಿಗೆ ನನ್ನ ಆ, ಅಭಿನಂದನೆಗಳು. ಹೇಳದೆ ಇದ್ದವ್ರು ನೆಕ್ಸ್ಟ್ ಚಾನ್ಸ್ ಸಿಗುತ್ತೆ, ಹೇಳಿ ದಯವಿಟ್ಟು. ಇನ್ನೊಂದು ಅವರಲ್ಲೇನೆ ವಿನಂತಿಸಿಕೊಳ್ಳೋದೇನು ಅಂದ್ರೆ, ಗಂಡ್ಮಕ್ಳಲ್ಲಿ ತಮ್ಮ ಮನೆಯಲ್ಲಿ ಅಕ್ಕ ತಂಗಿ ಯಾರಾದ್ರೂ ಅವ್ರ ಮುಂದಿನ ಸಾಧನೆಗೆ ಆ ಏನಾದ್ರು ಆ, ಸಾಧಿಸ್ಬೇಕು ಅಂತ ಏನಾದ್ರೂ ಅವಕಾಶಗಳು ಬಂದ್ರೆ ದಯವಿಟ್ಟು ಬೆನ್ ತಟ್ಟಿ ಮುಂದೆ ಸಾಧಿಸಕ್ಕೆ, ಸಾಧನೆ ಮಾಡೋಕೆ ಆ ಸ್ಫೂರ್ತಿ ಆಗ್ರಿ ಅಂತ. ಯಾಕಂದ್ರೆ ನನ್ ಸ್ಫೂರ್ತಿ, ನನ್ನ ಸಾಧನೆಗೂ ಕೂಡ ನಮ್ಮ ಮನೆಯವರ ಸ್ಫೂರ್ ಅವರ ಇದ್ರದಲ್ಲೇನೆ ನಾನು ಸ್ಫ ಸಹಕಾರದಿಂದನೇ ನಾನು ಸಾಧನೆ ಮಾಡಿರೋದು ಆ, ಅಂತ ಹೇಳ್ತಾ, ಒಂದ ಹೆಣ್ಮಗಳು ಮಕ್ಕಳಿಗೆ ಜನನ ಕೊಡ್ಬೇಕಂದ್ರೆ ಮಗುವಿಗೆ ಜನನ, ತಾಯಿಗೆ ಪುನರ್ಜನನ ಅಂತ ಇರುತ್ತೆ. ಯಾಕಂದ್ರೆ ಅಷ್ಟೊಂದು ಸಹನೆ ಆ, ಇಂದ ಹುಟ್ಟಿದ ಮನೆ ಅಣ್ಣ ತಮ್ಮ ಅಕ್ಕ ತಂಗಿ ಬಂಧು ಬಳಗ ಎಲ್ಲಾ ಬಿಟ್ಬಿಟ್ಟು ಇನ್ನೊಂದು ಮನೆಗೆ ಸೊಸೆಯಾಗಿ ಹೋದಾಗ ಎಲ್ಲವನ್ನೂ ಬಿಟ್ಟಿರ್ತಾರೆ ಅವರು. ಯಾಕಂದ್ರೆ ಅದು ಗಂಡು ಮಕ್ಕಳಿಗೆ ಆಗಲ್ಲ. ಆ ಆ ಶಕ್ತಿ ಇರೋದು ಹೆಣ್ಮಕ್ಳಿಗೆ ಮಾತ್ರನೇ. ಯಾಕಂದ್ರೆ ಬೇರೆಯವ್ರ ಮನೆಗೆ ಹೋಗಿ ಅವರೊಡನೆ ಸಣ್ಣ ಅವರೊಡನೆ ಅವ್ರಿಗೆ ಬೈಲಿ, ಹೊಗಳಿ, ತಗಳಿ, ಏನೋ ಮಾಡ್ಲಿ, ಸಹಕರಿಸ್ಕೊಂಡು ಹೋಗುವಂತ ಶಕ್ತಿ ಇರೋದು ಹೆಣ್ಮಗಳಿಗೆ ಮಾತ್ರ. ಅದೇ ಗಂಡ್ ಮಗು ಬೇರೆ ಅತ್ತೆ ಮನೆಗೆ ಹೋಗಿ ಒಂದ್ ಎಂಟು ದಿನ ಕೂಡ ಇರಕ್ ಆಗಲ್ಲ ಮಹಿಳೆಯರೇ ಹೇಳ್ಬೇಕು ಅಂದ್ರೆ. ಯಾಕಂದ್ರೆ ಅವ್ರಿಗೆ ಸಹನೆ ಇರಲ್ಲ ಜಾಸ್ತಿ. ಸಹನೆ ಇದ್ರೂ ಕೂಡ ಅವ್ರಿಗೆ ಅಲ್ಲಿ ಈ ತರ ಹೆಣ್ಮಕ್ಳು ಬೇರೆ ಮನೆಗೆ ಹೊಂದ್ಕುವಂತ ಶಕ್ತಿ ಅವ್ರಿಗಿರಲ್ಲ ಅಲ್ವಾ?
ಇಂದು ಥ್ರೋಬಾಲ್ ಒಲಿಂಪಿಕ್ಸ್ನಲ್ಲಿ ವಾಲಿಬಾಲ್ ದಲ್ಲಿ ಜಯಗಳಿಸಿ ಸುಮಾರು ಪದಕಗಳು, ಚಿನ್ನದ ಪದಕಗಳನ್ನು ತಂದು ಕರ್ನಾಟಕಕ್ಕೆ ಮತ್ತು ಭಾರತಕ್ಕೆ ಹೆಮ್ಮೆ ತಂದಿದ್ದಾರೆ. ಇವರಿಗೆ ನಮ್ಮ ಅಂಗವಿಕಲರ ಅಂತರಾಳ ಯೂಟ್ಯೂಬ್ ಚಾನಲ್ನಿಂದ ತುಂಬು ಹೃದಯದ ಅಭಿನಂದನೆ ಸಲ್ಲಿಸ್ತಾ ಇದ್ದೀವಿ.
ಸುಸೇರು.
ಮಕ್ಕಳಿಗೆ ಆಶೀರ್ವಾದವನ್ನ ಮಾಡ್ತಾ ಇದ್ದಾರೆ. ಹಾಗೆ ನಮ್ಮ ರಕ್ಷಣಾ ಇಲಾಖೆಯ ಆರಕ್ಷಕರು ಶುಭವನ್ನ ಕೊಡ್ತಾ ಇದ್ದಾರೆ. ಕಾರ್ಯಕ್ರಮದ ಪ್ರಾಯೋಜಕರ ಮೇಡಮ್ನವರು ಸಹ ಶುಭವನ್ನ ಕೊಡ್ತಾ ಇದ್ದಾರೆ. ಎರಡು ತಂಡಗಳು ಉತ್ತಮವಾಗಿ ಆಟವನ್ನ ಆಡಿ ಉತ್ತಮ ಪ್ರದರ್ಶನವನ್ನ ನೀಡಲಿ ಅಂತೇಳಿ ಶುಭ ಹಾರೈಸ್ತಾ ಇದ್ದಾರೆ. ಅಧಿಕಾರಿ ವರ್ಗದವರ ಪರಿಚಯ ಅಧಿಕಾರಿ ವರ್ಗದವರ ಪರಿಚಯವನ್ನ ಮಾಡ್ಕೊಳ್ತಾ ಇದ್ದಾರೆ. ಮುಖ್ಯ ತೀರ್ಪುಗಾರರಾಗಿ ಮಂಜುನಾಥ್ ನಿತ್ಯಾನಂದ ಪ್ರೌಢಶಾಲೆ ದೈಹಿಕ ಶಿಕ್ಷಣ ಶಿಕ್ಷಕರು, ಹಾಗೆ ನಮ್ಮ ವಿನಯ್ ಅವರ ತಂಡದವರು. ಎಲ್ಲ ವಿದ್ಯಾರ್ಥಿಗಳು ಉತ್ತಮ ಕ್ರೀಡಾಪಟುವಾಗಿ ಆಡೋ ಉತ್ತಮ ಪ್ರದರ್ಶನವನ್ನ ನೀಡಿ ಮುಂದೆ ನಿಮ್ಮ ಸೇವೆ ನಮ್ಮ ದೇಶಕ್ಕೋಸ್ಕರ ಮುಡುಪಾಗಿಡ ಸಾಧ್ಯವಾದರೆ ನೀವು ಸಹ ಮಿಲಿಟರಿಗೆ ಸೇರಿ, ಮಹಿಳೆಯರಿಗೂ ಸಹ ಅವಕಾಶ ಇದೆ, ಮಿಲಿಟರಿಗೂ ಸೇರಿ ದೇಶ ಸೇವೆಯನ್ನ ಮಾಡಿ. ದೇಶ ನಮಗೇನ್ ಕೊಡ್ತು ಅನ್ನೋದಲ್ಲ, ದೇಶಕ್ಕೋಸ್ಕರ ನಾವೇನ್ ಕೊಟ್ಟಿದ್ದೀವಿ ಅನ್ನೋದನ್ನ ತಿಳಿಸ್ಕೊಡ್ತಾ ಇರುವಂತಹ ನಮ್ಮ ವೀರ ಯೋಧ ತಂದೆಯ ತಾಯಿಯವರಿಗೆ ತಿಳಿಸ್ಕೊಡ್ತಾ ಇದ್ದಾರೆ. ಅವರ ಎಷ್ಟೇ ದುಃಖ ಇದ್ರೂ ಸಹ ಅವರು ಇಲ್ಲಿ ಬಂದು ಈ ಮಕ್ಕಳನ್ನ ನೋಡಿ ಆ ಮಕ್ಕಳಲ್ಲಿ ಅವರ ಮಗನನ್ನ ಕಾಣ್ತಾ ಇದ್ದಾರೆ. ಎರಡು ತಂಡಗಳಿಗೂ ಶುಭವನ್ನ.
मेरा एक पेशेंट पुणे एल सी है ना, आर्टिफिशियल लिम्ब सेंटर पुणे, उसका पैर एम्पुटेशन है, चला गया। तो अभी टोक्यो हुआ था ना, टोक्यो में ओलंपिक के पैरा ओलंपिक्स टोक्यो, उसमें गया हुआ है। मेरा एक पेशेंट है, वो ग्रेट रनर वाला स्प्रिंटर, ऐसा पैर लगता है ना जो दौड़ने के लिए, देखा होगा आपने जब आप जाते हो खेलने, आप जब आप इंटरनेशनल गेम्स खेलने जाते।